ನಗುತ್ತಲಿ ನಡೆ ತಂದ, ನಗು ನಗುತ್ತಲಿ ನಡೆ ತಂದ, ನಗು ನಗುತ್ತಲಿ ನಡೆ ತಂದ, ಹರಿ ಮುಜುಗುಂದ ನೊಳಿಂತೆಂದ, ಹರಿ ಮುಜುಗುಂದ ನೊಳಿಂತೆಂದ. ಸುಚರಿತ ನಿನಗತಿ ಪೀಡೆಯ ನಿತ್ಯನೋ, ಸುಚರಿತ ನಿನಗತಿ ಪೀಡೆಯ ನಿತ್ಯನು, ವಿಚಿಕಿತ್ಸಕ ಮತಿಯನು ನೀ ಮನ್ನಿಸೋ ಮನ್ನಿಸೋ. ಸುಚರಿತ ನಿನಗತಿ ಪೀಡೆಯ ನಿತ್ತನು, ವಿಚಿಕಿತ್ಸಕ ಮತಿಯ ನೀ ಮನ್ನಿಸೋ. ಆ
ಮುಚುಕುಂದ,
ಅಪರಿಚಿತನೇ, ಅನಾಮಿಕನೇ,
ಏನಾಯಿತು, ಯಾಕೆ ಹೀಗಾಯಿತು ಎನ್ನುವ ಹಾಗೆ ಗೊಂದಲಮಯವಾದಂತಹ ಮನಸ್ಸಿನಿಂದ ಯೋಚಿಸುತ್ತಾ ಇದ್ದವನು ನೀನು.
ದಿಗ್ಮೂಢನಾಗಿದ್ದೇನೆ, ಹೊಯ್ದಾಟಕ್ಕೊಳಗಾಗಿದ್ದೇನೆ, ಆಂದೋಲನಕ್ಕೊಳಗಾಗಿದ್ದೇನೆ.
ನಿನ್ನನ್ನು ನೋಡಿದರೆ ಒಂದು ಕಡೆ ಸಂತೋಷ ಆಗ್ತದೆ, ಇನ್ನೊಂದು ಕಡೆ ಬೇಸರ ನನಗೆ.
ಯಾಕೆ ಯಾಕೆ ಈ ದ್ವಂದ್ವ ನನ್ನನ್ನು ಪೀಡಿಸಿದ ಹಾಗೆ ಕಾಡಿಸಿದ ಹಾಗೆ ನಿನಗೂ?
ಕಾರಣ ಸಂತೋಷ ಯಾಕೆ ಗೊತ್ತುಂಟ?
ಯಾಕೋ?
ಅನೇಕ ಸಮಯದಿಂದ ಪ್ರಪಂಚದ ಗೊಡವೇ ಇಲ್ಲದೆ ನಿದ್ರಾದೇವಿಯನ್ನ ಅಪ್ಪಿ ಮಲಗಿದವನು
ಈ ಗುಹೆಯ ಒಳಗೆ ನಾನು ನನ್ನನ್ನೇ ಮರೆತು.
ಅಲ್ವಾ? ನಿನ್ನ ನಿದ್ರಾಭಂಗವಾದ ಕಾರಣಕ್ಕಾಗಿ ಕಣ್ತೆರೆದು ನೋಡುವಂತಹ ಸಂದರ್ಭ ನಿನ್ನ ಪಾಲಿಗೆ ಬಂತು.
ಹೌದಲ್ಲ?
ನೀನು ಕಣ್ತೆರೆದ ಕ್ಷಣದಲ್ಲಿ ಆ ಕಾಲಯವನ ಎನ್ನುವಂತಹ ದುಷ್ಟ ಭಸ್ಮೀಭೂತನಾಗಿ ಹೋದ.
ಆ ಕ್ಷಣದಲ್ಲಿ ಕಮಟು ವಾಸನೆ ಬರ್ತದೆ.
ಹೌದು,
ಈ ಆವರಣವನ್ನು ಧೂಮ ಸುತ್ತಿಕೊಂಡಿದೆ.
ಹೌದು,
ಇಲ್ಲಿಯವರೆಗೆ ಅಂತಹ ವಿಶೇಷವಾದ ವಾತಾವರಣ ಇರಲಿಲ್ಲ.
ಇರಲಿಲ್ಲ.
ಹಾಗಾದರೆ ಯಾವುದೋ ಒಂದು ಪ್ರಕರಣ ಸಂಭವಿಸಿದೆ.
ಹಾ
ಅದರ ಕೆಟ್ಟದ್ದಾದಂತಹ ವಿಪರ್ಯಾಸಕರವಾದಂತಹ ದೋಷದಿಂದ ಈ ಕಮಟು ವಾಸನೆ, ಸುಟ್ಟು ಬೂದಿಯಾದಂತಹ ಇಡೀ ಸ್ವರೂಪದ ಕಂಡು ನೀನು ಅಕಾಲಿಕವಾಗಿ ಆಕಸ್ಮಿಕವಾಗಿ ಪ್ರವೇಶ ಮಾಡಿದೆ.
ಹಾ ಹಾ ಹೌದು, ಹಾ
ಅರ್ಥವಾಗದೆ ಹೋಯಿತೆ.
ನೋಡು, ನಿನ್ನ ನಿದ್ರಾಭಂಗದ ಪರಿಣಾಮವಾಗಿ ದುಷ್ಟನೋರ್ವನ ವಧೆ ಎನ್ನುವುದು ಇಲ್ಲಿಗಾಯಿತು.
ನೀನು ದುಷ್ಟನೇ.
ದುಷ್ಟನೇ. ಹಾಗಾಗಿ ಲೋಕಕಂಟಕನಾದಂತಹ ಇವನನ್ನ ಕೊಂದ ಕಾರಣಕ್ಕಾಗಿ, ಅಂದ್ರೆ ನಿನ್ನ ಕಾರಣಕ್ಕಾಗಿ ಅವ ಸತ್ತ ಎನ್ನುವ ಕಾರಣಕ್ಕಾಗಿ, ನಿನ್ನ ಬಗೆಗಾಗಿ ಸಂತೋಷ ನನಗೆ.
ಕಾರಣಕ್ಕಾಗಿ ಓ
ಇನ್ನು ಬೇಸರ ಯಾಕೆ? ಮೈ ಮರೆತು ನಿದ್ರಿಸುತ್ತಿರುವಂತಹ ನಿನ್ನ ನಿದ್ರಾಭಂಗಕ್ಕೆ ಪರ್ಯಾಯವಾಗಿ ನಾನು ಕಾರಣೀಭೂತನಾದಲ್ಲ, ಅದಕ್ಕಾಗಿ ನನಗೆ ಬೇಸರ ಉಂಟಾಗ್ತಾ ಇದೆ.
ಶ್ರೀ ಮನೋಹರ ನೀನೆಂದರಿತೆಯೇ. ಆ ಶ್ರೀ ಮನೋಹರ ನೀನೆಂದರಿತೆಯೇ, ಶ್ರೀ ಮನೋಹರ ನೀನೆಂದರಿತೆ, ಕೇಳು ಸ್ವಾಮಿಯನ್ನಯ ಪೂರ್ವ ಚರಿತೆ, ಕೇಳು ಸ್ವಾಮಿಯನ್ನಯ ಪೂರ್ವ ಚರಿತೆ.
ವಿಸ್ತಾರವಾಗಿ.
ಆಮಾದನಸುತ ಮುಚುಕುಂದನಾನಯ್ಯ,
ಹೌದಯ್ಯ.
ಆಮಾಂಧಾತನ ಸುತ ಮುಚುಕುಂದನಾನಯ್ಯ, ಭೀಮ ಬಲದಲ್ಲಿ ಕಾದಿ ಕದನ ವಿರಾಮಗಿ ನಿದ್ದೆಯನು ಬಯಸಿದೆ. ಭೀಮ ಬಲದಲ್ಲಿ ಕಾದಿ ಕದನ ವಿರಾಮಗಿ ನಿದ್ದೆಯನ್ನು ಬಯಸಿದೆ. ಶ್ರೀ ಮನೋಹರ ನೀನೆಂದರಿತೆ. ಆ
ಕಂಡವರ ಕಣ್ಮನಗಳನ್ನು ತನ್ನತ್ತ ಸೆಳೆಯಬಲ್ಲ ಕಮನೀಯವಾದ ಕಾಯ ಕಾಂತಿ ಓಜಸ್ಸು ತೇಜಸ್ಸು ಗಾಂಭೀರ್ಯ, ಅದರ ಜೊತೆಗೆ ಮುಖದಲ್ಲಿ ಮಡುಗಟ್ಟಿದ ಕಿಂಕ ಕೀರ್ತೆಯನ್ನು ಮೆರೆಯುವಂತಹ ಮಗುವಿನ ಸುಂದರ ಆವೇಶ ಪೂರ್ಣವಾಗಿ ಆವೇಗದೊಂದಿಗೆ ಯುದ್ಧಾಂಗಣಕ್ಕೆ ಧುಮುಕಿದೆ.
ಹಾ. ಹ್ಮ್. ಹಾ.
ಎಂಥವರನ್ನಾದರೂ ಈ ಪ್ರಪಂಚದಿಂದ ಶಾಶ್ವತವಾಗಿ ಮರೆಗೊಳಿಸಬಹುದಾದಂತಹ ವಿಶೇಷ ಶಕ್ತಿ ತುಂಬಿಕೊಂಡಂತಹ ಒಂದು ತುಣುಕಾಲ ಆಕೃತಿ, ಕೈಯಲ್ಲಿ ಹಿಡಿದಿರುವಂತಹ ವಿಶಿಷ್ಟವಾದಂತಹ ಚಕ್ರ, ನೆತ್ತಿಯ ಮೇಲೆ ಕಾಣಿಸುತ್ತಿರುವಂತಹ ನವಿಲ ಗರಿ, ಅದರ ಜೊತೆಗೆ ನೀಲ ನಿಭಾಕರ್ಷದಿಂದ ಮೆರೆಯುತ್ತಿರುವ ನಿನ್ನ ವಿಶಿಷ್ಟವಾದಂತಹ ಕಾಂತಿ, ಎಲ್ಲವನ್ನೂ ನಾನು ಕಂಡಾಗ ಶ್ರೀ ಮನೋಹರ ನೀನು ಅಂತ ಮನಸ್ಸನ್ನೇ ಹರಿಸಬಲ್ಲ, ಮನವನ್ನೇ ಆಕರ್ಷಿಸಬಲ್ಲ, ಚಿತ್ತದಲ್ಲೇ ಪ್ರಲೋಭನೆಯನ್ನು ಉಂಟು ಮಾಡಬಹುದಾದ ವರ್ಣವನ್ನು ಒಳಗು ಹೊರಗು ನನಗೆ ಪ್ರತ್ಯೇಕವಾಗಿ ಕಾಣಿಸಿತು.
ಹಾ. ಹ್ಮ್. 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 ಹಾ. ಹಾ. ಸರಿ. ಹಾ. ಹ್ಮ್. ಹ್ಮ್.
ಒಳಗನ್ನು ನೋಡುವುದಕ್ಕೆ ಸ್ಥೂಲವಾದ ದೃಷ್ಟಿ ಸಾಕಾಗುತ್ತಿಲ್ಲ ಸ್ವಾಮಿ.
ಹಾ.
ಅದಕ್ಕೆ ವಿಶೇಷವಾದಂತಹ ಅಂತರಂಗದ ದಕ್ಷ ದರ್ಶನದ ಕಾಣಿಕೆಯ ಸುಕ್ಷೇತ್ರ ಸ್ವರೂಪದಿಂದ ಹೊರಗಿನ ಸ್ಥೂಲವಾದಂತಹ ಆಕೃತಿಯನ್ನು ಗ್ರಹಿಸುವುದಕ್ಕೆ ಚರ್ಮಚಕ್ಷುಗಳು ಮಾತ್ರ ಪರ್ಯಾಪ್ತವಾದವು.
ಹ್ಮ್. ಹಾ. ಹಾ.
ಓ ಮನೋಹರ ಸ್ವಾಮಿಯೇ, ನಿನ್ನನ್ನು ನಾನು ಕಂಡಾಗಲೇ ಅರ್ಥ ಮಾಡಿದ್ದೇನೆ.
ಸರಿ.
ಕೇವಲ ಕತ್ತಲೆಯೇ ತುಂಬಿದಂತಹ ಈ ಗುಹೆಗೆ ವಿಶುದ್ಧವಾದಂತಹ ವರ್ಣರಂಜಿತವಾದಂತಹ ಬೆಳಕಿನ ಆಕೃತಿಯನ್ನು ನೀನು ಕೊಟ್ಟೆ.
ಹಾ. ಹ್ಮ್.
ಆ ಮೂಲಕವಾಗಿ ನಿದ್ರೆಯಲ್ಲಿ ತೊಡಗಿಕೊಂಡಿದ್ದ ನನ್ನನ್ನು ಬಹಿರಾವರಣಕ್ಕೆ ತರಬಹುದಾದ ಪ್ರಸಂಗವೊಂದನ್ನು ಸೃಷ್ಟಿಸಿದೆ.
ಹ್ಮ್. ಹಾ.
ಮೇಲ್ನೋಟಕ್ಕೆ ನಡೆದು ಹೋದಂತಹ ಘಟನೆಯನ್ನು ಹಾಗೆ ಸಮೀಕ್ಷೆ ಮಾಡಿದರೆ ಕಾಲಯವನ ಎನ್ನುವಂತ ದುಷ್ಟ ದುರ್ಜನನ ಘಟನಕ್ಕೆ ನಾಯಕನೊಬ್ಬ ಇಲ್ಲಿಗೆ ಪ್ರವೇಶ ಮಾಡಿ ನನ್ನನ್ನೇ ನೀನು ಅಂತ ಭಾವಿಸಿ ಎಬ್ಬಿಸುವಂತಹ ಪ್ರಸಂಗವನ್ನು ನಡೆದು ಹೋಯಿತು ಅಂತಾದರೆ ಮೇಲ್ನೋಟಕ್ಕೆ ಕ್ರಿಯಾತ್ಮಕವಾಗಿ ಅವನ ಸಹಭಾಗಿತ್ವ ಉಂಟು.
ಹಾ.
ಆದರೆ ಇಚ್ಛಾಶಕ್ತಿಯನ್ನು ಹೊಂದಿರುವ ನೀನು ಕರ್ತುಂ ಅಕರ್ತುಂ ಅನ್ಯಥಾ ಕರ್ತುಂ ಎನ್ನುವ ಹಾಗಿನ ಮಹಾಸತ್ವವನ್ನೇ ಮೈಗೂಡಿಸಿಕೊಂಡ, ಮನದಲ್ಲಿ ತುಂಬಿಸಿಕೊಂಡ ನಿನ್ನ ಇಚ್ಛಾಶಕ್ತಿಯಿಂದಲೇ ಆ ಕ್ರಿಯೆ ನಡೆದು ಹೋಯಿತು ಅಂತ ಪ್ರಾಂಜಲಿಯಾಗಿ ಭಾವಿಸ್ತೇನೆ.
ಸರಿ.
ಓ ಸ್ವಾಮಿ, ಕೇವಲ ನನ್ನ ಕುರಿತಾಗಿ ನೀನಿಷ್ಟು ಮಾತನ್ನು ಆಡಿ ಸಾಂತ್ವನಗೊಳಿಸ್ತಿದ್ದಾದರೆ ನನ್ನ ಗತ ಇತಿಹಾಸವನ್ನು ಸಂಕ್ಷೇಪವಾಗಿ ಹೇಳುವುದೇ.
ಹಾ. ಹಾ. ಖಂಡಿತ.
ಈ ಪ್ರಪಂಚದಲ್ಲಿ ಈ ವಿಶೇಷವಾದಂತಹ ಅವನಿಯಲ್ಲಿ ಇದರ ನ್ಯಾಯಲಕ್ಷಣಗಳನ್ನು ತಿದ್ದಿ ಧರ್ಮಾಧರ್ಮಗಳನ್ನು ಸರಿಯಾಗಿ ಪರಿಪಾಲಿಸಿ ಸ್ಥಿರವಾಗಿ ಸತ್ಯವನ್ನು, ನ್ಯಾಯವನ್ನು, ನೀತಿಯನ್ನು ಉಳಿಸುವುದಕ್ಕಾಗಿ ಪ್ರಪಂಚಕ್ಕೆ ಕೊಡುಗೆಯಾಗಿ ಕೊಡಮಾಡಲ್ಪಟ್ಟ ಎರಡು ವಂಶಗಳು, ಒಂದು ಸೂರ್ಯವಂಶ, ಮತ್ತೊಂದು ಚಂದ್ರವಂಶ.
ಹಾ. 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 ಸರಿ.
ಒಂದು ಉತ್ತರದ ಸ್ಥಿತಿಯಲ್ಲಿದ್ದಾಗ ಮತ್ತೊಂದು ಸುಪ್ತವಾಗಿರ್ತದೆ ಅಂತ ಅರ್ಥ.
ಹಾ.
ಒಂದು ಸುಪ್ತವಾಗಿದೆ ಅಂತ ಹೇಳುವ ಕಾರಣಕ್ಕೆ ಅದು ನಿಷ್ಕ್ರಿಯವು ಕ್ರಿಯಾಲೋಲುಪತೆಯನ್ನು ಹೊಂದಿದ್ದು ಆಗಿದೆ ಅಂತ ಅರ್ಥ ಅಲ್ಲ.
ಹಾ.
ಸೂರ್ಯವಂಶ ಪ್ರಾದುರ್ಭಾವಕ್ಕೆ ಬಂದು ವಿಶಿಷ್ಟವಾದಂತಹ ಸಾಧನಾಶೀಲದ ಘಟಕವನ್ನೇ ಮಹಾಪರಂಪರೆಯಾಗಿ ಹೊಂದಿದುದರಲ್ಲಿ ಸಾಧಕ ಎನಿಸಿಕೊಂಡವನು ಅದ್ಭುತವಾದಂತಹ ವರ್ಚಸ್ಸಿದ್ದಂತಹ ಅನೇಕರನ್ನು ನಾವು ಕಂಡಿದ್ದೇವೆ.
ಹಾ.
ಹಾಗಾದರೆ ಮಾಂಧಾತ ಅಳುತ್ತಿರುವಂತಹ ಮಗು ಹಾಲನ್ನು ಅಪೇಕ್ಷಿಸಿದಾಗ ಕೊಡುವುದಕ್ಕೆ ಏನು ಇಲ್ಲದೆ ಹೋದಾಗ ಯಾವ ದೇವೇಂದ್ರನೇ ತನ್ನ ಬೆರಳನ್ನು ಅದರ ಸುಂದರವಾದ ಪುಟ್ಟ ಬಾಯಲ್ಲಿಟ್ಟು ಇದನ್ನೇ ನೀನು ಚೀಪು, ಆ ಕಾರಣದಿಂದ ನಿನಗೆ ಹಾಲಿನ ಅನುಭವ ಬರ್ತದೆ, ಮಾಂಧಾತ ಅಳದಿರು ಮಗುವೆ ಅಂತ ಸಮಾಧಾನ ಪಡಿಸುವ ಒಂದು ವಿಶಿಷ್ಟವಾದಂತಹ ಹಿನ್ನೆಲೆಯನ್ನು ಹೊಂದಿದ ಸಾಧಕನಾದಂತಹ ಮಾಂಧಾತ ಪುತ್ರ ನನ್ನನ್ನು ಮುಚುಕುಂದನೆಂದು ಕರೆಯುತ್ತಾರೆ.
ಹಾ. ಹಾ. ಸರಿ.
ಒಂದು ಕಾಲದಲ್ಲಿ ದೇವತೆಗಳಿಗೂ ದಾನವರಿಗೂ ಘನಘೋರವಾದಂತಹ ಸಂಘರ್ಷ ನಡೆದು ಹೋದಾಗ ಸೋತು ಹೋಗುತ್ತಾರೋ ದೇವತೆಗಳು ಎನ್ನುವ ದಯಾಸ್ಥಿತಿಯನ್ನು ನಿರ್ಮಾಣವಾದಾಗ ಎಷ್ಟೋ ಕಾಲದಿಂದ ಆರ್ಷ ಪರಂಪರೆಯಿಂದ ನಾವು ಸೂರ್ಯವಂಶದವರು ದೇವಲೋಕಕ್ಕೆ ಸಹಾಯ ಮಾಡುವುದು ರೂಢಿ.
ಹಾ. ಹಾ.
ಅದೇ ರೀತಿ ನನ್ನ ಬೆಂಬಲವನ್ನು ಯಾಚಿಸಿದಾಗ ರಾಕ್ಷಸರ ಜೊತೆಗೆ ಒಂದು ಮಹಾ ಘೋರವಾದ ಸಮರವನ್ನೇ ಮಾಡಿದೆ.
ಸರಿ.
ಆ ಸಮರ ಎಲ್ಲಿಯವರೆಗೆ ಮುಂದುವರಿಯುತ್ತಿದ್ದೇವೆ?
ಹಾ.
ದೇವ ಸೇನಾನಿಯಾಗಿ ಗುಹ ಅರ್ಥಾತ್ ಈಶ್ವರ ಪುತ್ರನಾದಂತಹ ಸುಬ್ರಹ್ಮಣ್ಯನೇ ಬರುವವರೆಗೂ ಆ ಹೋರಾಟ ನಡೆಯುತ್ತಾ ಹೋಯಿತು.
ಹಾ. ಸರಿ.
ಆ ಕಾಲದಲ್ಲಿ ಗುಹ, ನಿಮ್ಮ ಸಹಾಯ ಧಾರಾಳವಾಯಿತು, ಇನ್ನು ನಿಮಗೆ ವಿಶ್ರಾಂತಿ ಬೇಕಾಗಿದೆ, ಇನ್ನು ನೀವು ತೆರಳಬಹುದು ಅಂತ ಒಪ್ಪಿಗೆ ಕೊಟ್ಟಾಗ ಒಂದು ವಿಶೇಷವಾದಂತಹ ವರ ನನಗೆ ದೇವೇಂದ್ರನಿಂದ ಕೊಡ ಮಾಡಲ್ಪಟ್ಟಿತು.
ಹಾ. ಹಾ.
ನಾನಾಗಿ ಬಂದು ಕೇಳಿಕೊಂಡೆ. ಹೇಗೆಂದರೆ, ಕಟ್ಟುನಿಟ್ಟಿನ ಹೋರಾಟದಲ್ಲಿ ತೊಡಗಿ ಕಡು ಬಲಾಢ್ಯರಾದಂತಹ ದಾನವರನ್ನು ನಿರಂತರವಾಗಿ ಸರಪಣಿಯ ರೂಪದಲ್ಲಿ ಪಡೆಯಬೇಕಾದ ಸ್ಥಿತಿ ಬಂದುದರಿಂದ ನಾನು ಏಕಾಂತದ ಕೊರತೆಯಿಂದ ಸೊರಗಿದ್ದೇನೆ.
ಹಾ ಹಾ ಹ್ಮ್
ನಾನು ಎಲ್ಲಾದರೂ ನಿರ್ಲಿಪ್ತನಾಗಿ ಮಲಗಬೇಕಾಗಿದೆ, ನನಗೆ ವಿಶ್ರಾಂತಿ ಬೇಕಾಗಿದೆ.
ಹಾ
ರಾಜಕಾರಣದಲ್ಲಿ ವ್ಯಸ್ತನಿರುವ ನಾನು ರಾಜಧಾನಿಗೆ ಹೋದರೆ ಅಲ್ಲಿ ನನಗೆ ಯಾವ ಕಾರಣಕ್ಕೂ ಸಶಬ್ದವಾದ ವಾತಾವರಣದಿಂದ ನಿದ್ರೆಗೆ ಅನುಕೂಲವಾಗುವುದು. ಏಕಾಂತದಲ್ಲಿ ನಾನು ನಿದ್ರಿಸ್ತೇನೆ, ಆ ನಿದ್ರೆಯನ್ನು ನೀನು ಮಾಡಪ್ಪ ಅಂತ ಒಪ್ಪಿದರು. ಆದರೆ ಅದಕ್ಕೆ ಪೂರಕವಾಗಿ ಒಂದು ವರ ಬಂತು.
ಹಾ ಹೇಗೆ?
ಬಲವಂತದಿಂದ
ಬಲವಂತದಿಂದ ಬೀಸಿದರೆ ಬಲವಂತದಿಂದ ಬೀಸಿದರೆ ಎದ್ದು ಕುಳಿತು ನಾನವರ ನೋಡಿದರೆ, ಎದ್ದು ಕುಳಿತು ನಾನವರ ನೋಡಿದರೆ ಸಲೆ ಭಸ್ಮವಾಗಲಿ ಎಂದು ವರವನಿತ್ತ, ತಲೆ ಭಸ್ಮವಾಗಲಿ ಎಂದು ವರವನಿತ್ತ. ಕಲಿಕುಮಾರ ಸ್ವಾಮಿಯದರಿಂದುಳಿದು ಕಳ ನಳಿದುರುವ ನೀ ಪರಿ, ಕಲಿಕುಮಾರ ಸ್ವಾಮಿಯದರಿಂದುಳಿದು ಕಳ ನಡಿದರು ಈ ಪರಿಯೇ. ಬಲವಂತದಿಂದ ಬೀಸಿದರೆ ಎದ್ದು ಕುಳಿತು ನಾನವರ ನೋಡಿದರೆ ಹರಿಯೇ.
ನಿದ್ರಾ ಪರಿಪೂರ್ಣತೆಯನ್ನು ಹೊಂದದೆ ಅಕಾಲಿಕವಾಗಿ ಪ್ರಯತ್ನಪೂರ್ವಕವಾಗಿ ಅನ್ಯರ ಹಸ್ತಕ್ಷೇಪದಿಂದ ನಾನು ಎಬ್ಬಿಸಲ್ಪಟ್ಟೆ.
ಹಾ ಹ್ಮ್
ಬಲವಂತದ ಏಳುವಿಕೆಯ ಕಾಲದಲ್ಲಿ ನಾನು ನನ್ನ ಮುಖಾರವಿಂದವನ್ನು ಅಲಂಕರಿಸಿರುವ ಮುಚ್ಚಲ್ಪಟ್ಟಂತಹ ಚಕ್ಷು ದ್ವಯಗಳನ್ನು ತೆರೆದರೆ ನನ್ನ ಸಮಕ್ಷದಲ್ಲಿ ಯಾರು ಆ ಪ್ರತಿಬಂಧಕವನ್ನು ಒಡ್ಡಿದನೋ, ನನ್ನ ನಿದ್ರಾಗೇಳಿತನಕ್ಕೆ ಕಾರಣನಾದನೋ ಅವನು ಸುಟ್ಟು ಭಸ್ಮವಾಗಿ ಹೋಗಲಿ ಹೀಗೆನ್ನುವ ವರವನ್ನು ನೀಡಿದ.
ಹಾ ಹಾ
ಓ ಶರಣರನ್ನು ಪರೆಯುವರಲ್ಲಿ ಶ್ರೇಷ್ಠನೆನಿಸಿಕೊಂಡವನೇ, ಓ ಭಕ್ತರ ಅಭೀಷ್ಟೆಯನ್ನು ಈಡೇರಿಸುವಲ್ಲಿ ಪರಮ ಲಕ್ಷ್ಯವನ್ನೇ ಹೊಂದಿರುವವನೇ, ಅಂತಹ ನೀನು ಈ ಕಾಲದಲ್ಲಿ ಉದ್ದೇಶಪೂರ್ವಕವಾಗಿ ನನ್ನನ್ನು ನೆಪವಾಗಿ ಬಳಸಿದೆ, ಅಕಾಲಿಕವಾಗಿ ಎಬ್ಬಿಸುವ ಪ್ರಸಕ್ತಿಯನ್ನು ನಿರ್ಮಾಣ ಮಾಡಿದೆ.
ಹಾ ಹಾ
ನಾನು ಎದ್ದೆ, ಉದ್ವಸ್ತ ಸ್ಥಿತಿಯಲ್ಲಿ ಕಣ್ಣು ಬಿಟ್ಟು ಕಾಲಯವನನ್ನು ನೋಡಿದೆ. ಆ ನೋಟದಿಂದ ಅವ ಉರಿದು ಭಸ್ಮೀಭೂತನಾಗಿ ಇಡೀ ಬೂದಿಯಾದ.
ಹಾ
ಅದರ ಹಿಂದಿನ ಸಂಕಲ್ಪ ನಿನ್ನದು, ಅದರ ಹಿಂದಿನ ಕರ್ತೃತ್ವ ನಿನ್ನದು.
ಹಾ ಹಾ
ಆದ್ದರಿಂದ ನಿನ್ನಲ್ಲಿ ನನ್ನ ಪ್ರಾರ್ಥನೆ ಯುಗ ಯುಗಾಂತರಕ್ಕೆ.
ಏನು?
ಯುಗ ಯುಗಾಂತರದ ವಿಶೇಷ ಆ ಯುಗ ಯುಗಾಂತರದ ವಿಶೇಷ ಬಲ್ಲ ಅಗಣಿತ ಮಹಿಮಾ ಲಕ್ಷ್ಮೀಶ, ಬಲ್ಲ ಅಗಣಿತ ಮಹಿಮಾ ಲಕ್ಷ್ಮೀಶ. ಪೊಗಳಲೇದಗೆಯನ್ನ ಕಾಪಾಡು ಸಂಪನ್ನ, ಪೊಗಳಲೇದಗೆಯನ್ನ ಕಾಪಾಡು ಸಂಪನ್ನ. ಜಗದರ್ಣ ಭವಬಂಧವಿಲ್ಲದ ಮಿಗಿಲು ಮೋಕ್ಷವನಿತ್ತು ಪಾಲಿಸು. ಜಗದರ್ಣ ಭವಬಂಧವಿಲ್ಲದ ಮಿಗಿಲು ಮೋಕ್ಷವನಿತ್ತು ಪಾಲಿಸು. ಹರಿಯೇ ಹರಿಯೇ ಆ.
ಶ್ರೀಹರಿಯ ಯುಗ ಯುಗಾಂತರದ ಹಿಂದೆ ನಾನು ನಿದ್ರೆಗೆ ಒಳಗಾದನು.
ಮುಚುಕುಂದ. ಹ್ಮ್.
ಸ್ವಾಮಿ, ನನ್ನ ಕುಟುಂಬ ಎಲ್ಲಿಗೆ ಹೋಯಿತು, ನನ್ನ ಸಂತಾನ ಹೇಗೆ ಬದುಕಿತು, ನನ್ನ ಮುಂದಿನ ಪೀಳಿಗೆ ಅನಂತರದಲ್ಲಿ ಹೇಗೆ ಬದುಕನ್ನು ಕಟ್ಟಿಕೊಂಡಿತು, ನನ್ನ ಸಂಬಂಧಿಗಳು ಎಲ್ಲಿಗೆ ಹೋದರು ಒಂದೂ ನಾನು ಅರಿಯೇ ಸ್ವಾಮಿ.
ಹಾ. ಹಾ. ಹಾ.
ಈ ಕಾಲದಲ್ಲಿ ಎದ್ದು ನೋಡಿದರೆ ನೀನೇ ದಾರಿ ಮಾಡಿಕೊಟ್ಟಂತಹ ಗುಹಾ ಪ್ರವೇಶದ ಅದೇ ಮುಖದಲ್ಲಿ ಮುಂದೆ ಬಂದರೆ ಕಾಣುತ್ತಿರುವ ದೃಶ್ಯ ಯುದ್ಧ ಪಲ್ಲಟವಾದುದನ್ನು ಸೂಚಿಸ್ತದೆ.
ಹೌದು.
ಬೆಟ್ಟ ಗುಡ್ಡಗಳೆಲ್ಲ ಆ ಕಾಲದಲ್ಲಿ ಸಣ್ಣ ದೊಡ್ಡದಿದ್ದದ್ದು ಸಣ್ಣದಾಗಿದ್ದಾವೆ. ಹರಿಯುತ್ತಿರುವಂತಹ ನದಿಗಳ ಆಕೃತಿ ಸಣ್ಣದಾಗಿದೆ, ಮರಗಳ ಎತ್ತರ ತಗ್ಗಿದೆ, ಒಟ್ಟು ವಾತಾವರಣವೇ ಪರಿಸರವೇ ಯುಗಾಂತರಕ್ಕೆ ಒಳಪಟ್ಟು ಪಲ್ಲಟಗೊಂಡಂತಹ ಅನುಭವಕ್ಕೆ ಬರ್ತದೆ. ಇನ್ನು ನಾನು ಹೊರಗೆ ಬಂದರೆ ನನ್ನ ಬಂಧುಗಳು ಎಲ್ಲಿದ್ದಾರೆ, ನನ್ನನ್ನು ಸಲಹಬೇಕಾದವರು ಈ ನನ್ನ ಕುಟುಂಬದವರು ಎಲ್ಲಿದ್ದಾರೆ, ಯಾರನ್ನು ಮಕ್ಕಳೆಂದು ಹುಡುಕಲಿ, ಯಾರನ್ನು ಮೊಮ್ಮಕ್ಕಳೆಂದು ನಾನು ಸಲಹಲಿ, ಯಾರನ್ನು ಪೌತ್ರ ವಿಶೇಷದಿಂದ ಅಭಿಮಾನದಿಂದ ಕಾಣಲಿ. ಹಾಗಾದರೆ ಜಗದಿಂದ ಬಂಧುತ್ವವನ್ನು ಕಳಕೊಂಡಿದ್ದೇನೆ. ಜಗದ ಸರ್ವರನ್ನು ಬಂಧುತ್ವದಿಂದ ಕಾಣುವ, ಅನಾಥರಾದವರನ್ನು, ತಬ್ಬಲಿಗಳಾದವರನ್ನು, ಒಬ್ಬಂಟಿಗರಾದವರನ್ನು ಸಮೂಹವಾಗಿಯೇ ಪ್ರೋತ್ಸಾಹಿಸಿ ಬೆಳೆಸುವ ಶ್ರೀಮನ್ನಾರಾಯಣನೇ ಈ ಕಾಲದಲ್ಲಿ ಶ್ರೀಕೃಷ್ಣನಾಗಿ ಭೂಮಿಗೆ ಅವತರಿಸಿದ ಮೇಲೆ ನಾನು ನಿಶ್ಚಿಂತನೆ ಇದ್ದೇನೆ. ನಾನು ತ್ರಿಕರಣ ಶುದ್ಧಿಯಿಂದ ಮನೋವಾಕ್ಕಾಯ ನನ್ನ ಸರ್ವಾಂಗೀಣವಾದಂತಹ ಒಳತೋಟಿಗಳನ್ನು, ಹೊರಗಿನ ವ್ಯವಹಾರಗಳನ್ನು ನಿನಗೇ ಸಮರ್ಪಿಸಿದ್ದೇನೆ ಪ್ರಭುವೇ.
ಸರಿ.
ಮತ್ತೊಮ್ಮೆ ನನಗೆ ಬದುಕಿನ ವಿಸ್ತಾರತೆ ಬೇಡ. ಈ ವಿಶಾಲವಾದ ಜೀವನ ಪ್ರವಾಹದಲ್ಲಿ ಒಂದು ಕಸವಾಗಿ ಹರಿದು ಹೋಗುವುದು ಬೇಡ. ಕಾಮವೋ ಕ್ರೋಧವೋ ಮೋಹವೋ ಲೋಭವೋ ಮದವೋ ಮತ್ಸರವೋ ಅಹಂಕಾರ ಮಮಕಾರಗಳೆಂಬ ವೈರಿಗಳ ಆ ಪೀಡನೆಗೆ ಒಳಗಾಗುವಂತಹ ಉಪಾಧ್ವಾಂತಗಳು ಬೇಡ. ಆದ್ದರಿಂದ ಮುಕ್ತಿಯ ದಾರಿ ಕೇಳ್ತೇನೆ, ನನ್ನನ್ನು ಸಲಹು, ನನ್ನನ್ನು ನೀನು ಈ ಪ್ರಪಂಚದ ಜಂಗಮತ್ವದಿಂದ ಬಿಡುಗಡೆ ಮಾಡು ಪ್ರಭುವೇ.
ತರಣಿ ಕುಲದ ವಿಶೇಷತೆಯನ್ನು ಅನುಸರಿಸಿ ಸುರರನು ತೃಪ್ತಿಗೊಳಿಸಿದೆ.
ತರಣಿ ಕುಲದ ವಿಶೇಷತೆಯ ಅನುಸರಿಸಿ ಸುರರನು ತೃಪ್ತಿಗೊಳಿಸಿದೆ.
ಹೌದೇ?
ದುರುಳ ನೀತನದು ಧರಿಸಿ ಸುಜನಿಗಾಪ್ತ ನೀನಾದೆ. ದುರುಳ ನೀತನದು ಧರಿಸಿ ಸುಜನಿಗಾಪ್ತ ನೀನಾದೆ. ಹರಿಶರಣ ನೀನಾಗಿ ಜನಿಸುತ್ತ ಹರಿತು ಸನ್ಮಾರ್ಗದಲ್ಲಿ ವರ್ತಿಸಿ.
ನೀನು
ಹರಿಶರಣ ನೀನಾಗಿ ಜನಿಸುತ್ತ ಅರಿತು ಸನ್ಮಾರ್ಗದಲ್ಲಿ ವರ್ತಿಸಿ
ಸನ್ಮಾರ್ಗದಲ್ಲಿ ಪ್ರವರ್ತಿಸಿ
ಪರಮ ಮೋಕ್ಷವ ಪಡೆದೆ ಜನ್ಮವದೊಂದು ನಿನಗಿರುವುದೇ.
ಪರಮ ಮೋಕ್ಷವ
ಪಡೆದೆ ಜನ್ಮವದೊಂದು ನಿನಗಿರುವುದೇ. ತರಣಿ ಕುಲದ ವಿಶೇಷತೆಯನುಸರಿಸಿ ಸುರರನು ತೃಪ್ತಿಗೊಳಿಸಿದೆ.
ಭೂಷಣ
ಆ ಆ ಆ ಆ ಆ
ನೀನೇ ಹೇಳಿದ ಹಾಗೆ ಪ್ರಪಂಚದಲ್ಲಿ ಬೆಳಗಿ ಬರುವಂತಹ ಅನ್ವಯಗಳು ಎರಡು, ಒಂದು ಚಂದ್ರಾನ್ವಯ ಹಾಗೂ ಸೂರ್ಯಾನ್ವಯ.
ನಿನಗೆ ತಿಳಿಯದುದೇ?
ಅನೂಚಾನವಾಗಿ ನಡೆದುಕೊಂಡು ಬಂದಿರುವಂತಹ ಪರಮುದ್ರೆಯಿಂದ ಪ್ರಭಾವಿತವಾಗಿ ಮುಂದುವರೆದಂತಹ ನಿನ್ನಿಂದ ಇವತ್ತು ನಡೆದ ಕಾರ್ಯ ಕಾರ್ಯಕಾರಣದಿಂದ ಸುರರಿಗೆ ಆಪ್ತ ನೀನಾದ.
ಪ್ರಭಾವಿತವಾಗಿ ಮುಂದುವರೆದ
ಯಾಕೆಂದ್ರೆ ಈ ಸೂರ್ಯವಂಶದವರಿಗೂ ಹಾಗೂ ದೇವತೆಗಳಿಗೂ ಅವಿನಾಭಾವ ಅವಿನಾಭಾವವಾದಂತಹ ಸಂಬಂಧ ಉಂಟು ಎನ್ನುವಂತಹ ಅನೇಕ ನಿದರ್ಶನಗಳನ್ನು ನಾವು ಕಂಡಿದ್ದೇವೆ.
ಎಷ್ಟೋ ಕಾಲದಿಂದ
ಅಂತಹ ದೇವತೆಗಳಿಗೆ ಅಲ್ಲ ಪ್ರಪಂಚಕ್ಕೆ ಬೇಕಾದಂತಹ ಒಳಿತಾದಂತಹ ಕಾರ್ಯವನ್ನು ಮಾಡಿದ ಕಾರಣಕ್ಕಾಗಿ ಮುಚುಕುಂದನಾದಂತಹ ನಿನ್ನ ಮೇಲೆ ಈ ಮುಕುಂದನ ಅನುಗ್ರಹ ಶ್ರೀರಕ್ಷೆ ಎನ್ನುವುದು ಸದಾ ಉಂಟು ಎನ್ನುವುದಕ್ಕೆ ಅನುಮಾನವೇ ಇಲ್ಲ.
ಪ್ರಪಂಚ ವಿಶಿಷ್ಟವಾದಂತಹ ಉದ್ದೇಶದಿಂದ ಸೀತಾ ಮಾತೆಯನ್ನು ಪಡೆಯುವ ನೆಪದಿಂದ ದುರುಳನಾದಂತಹ ರಾವಣನನ್ನು ಕೊಲ್ಲುವ ಹಂತದಲ್ಲಿ ಶ್ರೀರಾಮಭದ್ರನ ನಾಯಕತ್ವದಲ್ಲಿ ಕಟ್ಟಲ್ಪಟ್ಟ ಸೇತುವೆ ಕೇವಲ ವಾನರರು, ಮಂಗಲಗಳು, ಸಿಂಗಲಿಕೆಗಳು, ಮುಸುಗಳು, ಚಪರಸ್ತಿಪುರರು, ಭಲ್ಲೂಕಗಳು ಮಾತ್ರ ಶ್ರಮಿಸಿದ್ದಲ್ಲ, ಅಳಿಲೂ ಸಹಾಯ ಕೊಟ್ಟಿತಂತೆ.
ಆ ಆ ಹ್ಮ್ ಆ ಆ ಹ್ಮ್ ಆ ಹ ನಿನ್ನ ಲೆಕ್ಕದಲ್ಲಿ ಅದು ಅಳಿಲು ಸೇವೆಯಾಗಿರ್ಬೋದು.
ನನ್ನದು ಹಾಗೆ ಅಳಿಲ ಸೇವೆ ಸ್ವಾಮಿ.
ಧರ್ಮದ ಸಂರಕ್ಷಣೆಯಲ್ಲಿ ನಿರತರಾಗಿರುವಂತಹ ನನಗೆ ನಿಮ್ಮಂತವರ ನಿಮಿತ್ತ ಮಾತ್ರದಿಂದಲೇ ಈ ರೀತಿಯಾದಂತಹ ಕಾರ್ಯವನ್ನು ನಡೆಸುವುದು ಅನಿವಾರ್ಯ ಎನ್ನುವ ಕಾರಣಕ್ಕಾಗಿ ಈ ರೀತಿಯಾಗಿ ಮಾಡಬೇಕಾದಂತಹ ಪ್ರಸಂಗವೊಂದು ನನಗೆ ಎದುರಾಗಿ ಬಂತು.
ಕಾರಣಕ್ಕಾಗಿ
ಒಬ್ಬನಿಗೆ ತಂದೆ ಕೊಟ್ಟಂತಹ ವರ, ಇನ್ನೊಬ್ಬನಿಗೆ ಮಗ ನೀಡಿದಂತಹ ವರ, ಎರಡೂ ವರಗಳು ಫಲಿಸಬೇಕು ಎನ್ನುವ ಕಾರಣಕ್ಕಾಗಿ ಈ ರೀತಿಯಲ್ಲಿ ಮುಂದುವರೆದದ್ದು ಎನ್ನುವ ಮಾತು ಹೇಳಿದೆಯಲ್ಲ. ಪ್ರಪಂಚದಲ್ಲಿ ಒಂದು ಕಸವಾಗಿ ಹೋಗುವುದಕ್ಕೆ ಇಷ್ಟವಿಲ್ಲ.
ಇಲ್ಲವೇ ಇಲ್ಲ.
ಬಂಧು ಮಿತ್ರರು ಯಾರು ಅಂತ ಗೊತ್ತಿಲ್ಲ, ಮುಂದೆ ನಡೆಯುವ ಪರಿ ಹೇಗೆ
ಕುಟುಂಬದವರು ಇಲ್ಲೋ ಹೇಗೆ ಯುಗವೇ ಕಲೀಲಿಲ್ವೇ, ಹೋದರೂ ನನಗೇನು ದಿಕ್ಕು ದೆಸೆ.
ಅಲ್ವಾ? ಯುಗದ ಬದಲಾವಣೆ ಹೊಂದಿದ್ದು ನಿನಗೆ ಗೊತ್ತಾಗದೇ ಇರುವ ರೀತಿಯಲ್ಲಿ ನಿದ್ರೆಯನ್ನ ಮಾಡಿದವ ನೀನಿದ್ದಿ.
ಒಂದು ಅರ್ಥದಲ್ಲಿ ನಿದ್ರಾಲಿಂಗನ ಯೋಗ ಅದು ನಿನ್ನ ದರ್ಶನ ಆಯ್ತಲ್ಲ.
ಅನಾಥೋ ದೈವ ರಕ್ಷಕ ಅಂತ ಒಂದು ಮಾತಿದೆ.
ಉಂಟು.
ನಿನ್ನಂಥವರಿಗೆ ಯಾವತ್ತೂ ರಕ್ಷಣಾಕರ್ತವಾಗಿ ನಾನು ಭಾವಿಸಿದ್ದೇನೆ ಎನ್ನುವುದಕ್ಕೆ ಅನುಮಾನವೇ ಇಲ್ಲ.
ಹೇಗೆ ನಾನು ಆಗಲಿ ಸ್ವಾಮಿ,
ಹೀಗಿರುವಾಗ ನೀನೇ ಕೇಳಿಕೊಂಡ ಹಾಗೆ ಮೋಕ್ಷದ ಹಾದಿಯನ್ನು ಈಗಲೇ ಕರುಣಿಸುವಂತಿಲ್ಲ.
ಬಿಡುಗಡೆ.
ಇನ್ನು ಇನ್ನೂ ಒಂದು ಜನ್ಮ ನೀನು ಬದುಕಬೇಕು.
ಆ ನೀನೇ ಕಾಣಸಿಗುವೆ.
ಆದರೆ ಬದುಕಬೇಕಾದ ಬಗೆ ಹೇಗೆ ಎನ್ನುವುದು ಮುಖ್ಯ.
ಹೇಗೆ?
ಧರ್ಮದ ರಕ್ಷಣಾಕರ್ತವಾಗಿ ಸತ್ಯ, ಧರ್ಮ, ಅಹಿಂಸೆ, ನ್ಯಾಯ, ನೀತಿಗೆ ಬದ್ಧನಾಗಿ ನೀನು ಬದುಕಿದೆ ಅಂತಾದ್ರೆ ನೀನು ತಿಳಿದುಕೊಂಡಂತ ಅಲ್ಲ ನೀನು ಬೇಡಿಕೊಂಡಂತ ಮೋಕ್ಷದ ಹಾದಿಯನ್ನು ನಾನು ತೋರಿಸಿಕೊಡ್ತೇನೆ.
ಶರಣನಾಗಿ
ನನ್ನ ಭಜನೆಯಲ್ಲಿ ನಿರತ.
ಶ್ರೀಹರಿ ಸಂಕಲ್ಪಿತನಾಗಿ ಶ್ರೀಹರಿಯೇ ಉದ್ದೇಶಿತನಾಗಿ ಮುಚುಕುಂದನಿಗೆ ಯಾವ ಮಾರ್ಗದರ್ಶನವನ್ನು ನೀಡಿದನು, ನಿನ್ನ ಸಹಸ್ರ ನಾಮಾವಳಿಗಳನ್ನು ಅಚ್ಯುತ ಮುರಾರೇ ಗೋವಿಂದ ಎನ್ನುವ ಹಾಗೆ ಕೊಂಡಾಡುತ್ತಾ ಶೇಷವನ್ನು ಕಳೆದು ಮತ್ತೊಂದು ಜನ್ಮದಿಂದ ನಿನ್ನ ಪರಮ ಪಾವನವಾದ ಹಸ್ತಗಳ ಸ್ಪರ್ಶದಿಂದ ಬಿಡುಗಡೆ ಪಡೆಯುತ್ತೇನೆ.
ಆ ಆ ಆ ಹ್ಮ್ ಆ ಆ ಆ ಹೇಳು.
ಒಂದು ಒಪ್ಪಿಗೆ ಕೊಡಬೇಕು. ಈ ವಿಶಿಷ್ಟವಾದಂತಹ ಪೀತಾಂಬರವನ್ನು ಅಗ್ರಹಣಿಸಿದಾಗ ನವನವೋನ್ಮೇಷಶಾಲಿ ಭಾವ ಪುಳಕವನ್ನು ಪಡೆದೆ.
ಆ ಹ್ಮ್ ಆ
ಹೋಗುವಾಗ ನಾನು ನಿನ್ನಲ್ಲಿ ಯಾಚಕನಾಗಿ ಬೇಡ್ತೇನೆ, ನಾನು ತಕೊಂಡು ಹೋಗಬಹುದೇ?
ಆ ದುಷ್ಟನ ವಧೆಯ ಸಲುವಾಗಿ ನಾನೇ ಆ ಪೀತಾಂಬರವನ್ನು ನಿನ್ನ ಮೈ ಮೇಲೆ ಹೊದಿಸಿದ್ದೆ
ಸ್ಮರಣಿಕೆ. ಈ ಕಾರ್ಯಕ್ರಮದಲ್ಲಿ ನನ್ನ ಸಕ್ರಿಯವಾದ ಪಾಲುಗಾರಿಕೆಗೆ ಸ್ಮರಣಿಕೆ.
ಅಲ್ವಾ? ಶುಭವಾಗಲಿ, ಹೋಗಿ ಬಾ.
ಕೃಷ್ಣ.
ಮುಚುಕುಂದನ ಸಹಾಯದಿಂದ ಅಲ್ಲ, ಅವನ ನಿಮಿತ್ತದಿಂದ ಕಾಲಯವನನ ಸಂಹಾರ ಎನ್ನುವುದಾಯಿತು.
ಹಾ.
ಅಜ್ಜನಾದಂತಹ ಉಗ್ರಸೇನ ನನ್ನಲ್ಲಿ ಹೇಳಿಕೊಳ್ಳುತ್ತಿದ್ದೆ ಹಾಗೆ, ನಮ್ಮವರನ್ನ ರಕ್ಷಿಸುವ ಬಗೆ ಹಾಗೆ ಎನ್ನುವುದನ್ನು ನೀನೇ ನೋಡಬೇಕು ಎನ್ನುವ ಹಾಗೆ.
ಹಾ.
ಹಾಗಾಗಿ ದುಷ್ಟನಾದಂತಹ ಕಾಲಯವನ ಸಂಹಾರವಾಯಿತು.
ಹಾ. ಹ್ಮ್.
ಇನ್ನು ಮುಂದೆ ಯದುಪ ಪರಿವಾರದವರ ರಕ್ಷಣೆಯ ಭಾರ ನನ್ನದುಂಟಲ್ಲ, ನೋಡೋಣ.
ಹಾ. ಇತ್ತ.